ಯಾವಾಗ ನನ್ನ ಮನ್ಸಿಗೆ ನೋವು ಅನ್ನಿಸ್ತದೋ ಈ ತಾಯಿ ಹತ್ರ ಬಂದು ಕೋರ್ಕೊಂಡ್ರೆ ಕೊರತನೆ ಅಂತೂ ನನ್ನ ತಾಯಿ ಕೈ ಬಿಟ್ಟಿಲ್ಲ ನನ್ನ. ನಾನು ಚೆನ್ನಾಗಿದ್ದೀನಿ.
ಹರಕೆ ಕಟ್ಟಿದ್ರೆ ಆರೋಗ್ಯ ಒಳ್ಳೇದಾಯ್ತು. ನಮಗೆ ಮನೆ ಸ್ವಲ್ಪ ಕಷ್ಟ ಇತ್ತು, ಹಣ ಕಾಸೆಲ್ಲ ಎಲ್ಲ ಸೌಕರ್ಯ ಮಾಡಿಕೊಟ್ರು ಅಮ್ಮ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಸರ್, ನಾನು ಮಹಾಲಕ್ಷ್ಮಿ ಲೇಔಟಿಂದ, ನಾನು ಒಬ್ಬ ಇಂಡಸ್ಟ್ರಿಯಲಿಸ್ಟು. ಈ ದೇವಸ್ಥಾನಕ್ಕೆ ತುಂಬ ಭಕ್ತಿಯಿಂದ ನಡ್ಕೋತೀನಿ. ನನ್ನ ಬಿಸ್ನೆಸ್ಗೆ ಆಗಲಿ, ನನ್ನ ಮಕ್ಕಳಿಗೆ ಆಗಲಿ, ನನ್ನ ಫ್ಯಾಮಿಲಿಗೆ ಆಗಲಿ ತಾಯಿ ಜಗನ್ಮಾತೆ ತುಂಬ ಕಾಪಾಡಿದ್ದಾಳೆ. ನಾನು ಆಗಾಗ್ಗೆ ಈ ತಾಯಿ ನೆನೆಸ್ಕೊಂಡಾಗೆಲ್ಲ ಆಗಾಗ್ಗೆ ಶುಕ್ರವಾರ ಮಂಗಳವಾರ ಬಂದ್ಬಿಡ್ತೀನಿ. ನನಗೆ ಬೇಜಾರಾಯಿತು ಮನಸ್ಸಿಗೆ ಅಂದರೆ ಇನ್ನೆಲ್ಲೂ ಹೋಗಲ್ಲ, ಸೀದಾ ತಾಯಿ ಹತ್ರ ಬರ್ತೀನಿ. ನನಗೆ ಇಷ್ಟಾರ್ಥ ನನಗೇನು ಬೇಕೋ ನನ್ನ ಜೀವನದಲ್ಲಿ ಗೆಲುವು ಸಿಕ್ಕಿರೋದು ಈ ತಾಯಿಯಿಂದನೇ. ನನಗೆ ಬಿಸ್ನೆಸ್ ಇದೆ, ಚೆನ್ನಾಗಿದೆ ಬಿಸ್ನೆಸ್ಸು. ಮಗ MD ಮಾಡ್ತಾಯಿದ್ದಾನೆ, ಮಗಳು ಇಂಜಿನಿಯರಿಂಗ್ ಮಾಡ್ತಾಯಿದ್ದಾಳೆ. ಹಂಗಾಗಿ ನಾನು ಯಾವಾಗ ನನ್ನ ಮನ್ಸಿಗೆ ನೋವು ಅನ್ನಿಸ್ತದೋ ಈ ತಾಯಿ ಹತ್ರ ಬಂದು ಕೋರ್ಕೊಂಡ್ರೆ ನನಗೆ ಆ ಒಂದು ಕೊರತನೆ ಅಂತೂ ನನ್ನ ತಾಯಿ ಕೈ ಬಿಟ್ಟಿಲ್ಲ ನನ್ನ. ನಾನು ಚೆನ್ನಾಗಿದ್ದೀನಿ. ತೀರ್ಥ ಸ್ನಾನ ಮಾಡಿದ್ರೆ ನಾನು ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ತೀರ್ಥ ಸ್ನಾನ ಮಾಡಿದ್ದೀವಿ. ಎಲ್ಲ ನಮಗೆ ಏನು ಬೇಕೋ ಅದೆಲ್ಲ, ನಮ್ಮ ವೈಫ್ಗೆ ಒಂದು ಸ್ವಲ್ಪ ಮೈಕೈ ನೋವಿತ್ತು, ಅದೆಲ್ಲ ಕಡಿಮೆ ಆಯಿತು. ಆರ್ಥರೈಟಿಸ್ ಅಂತ ಒಂದು ಸ್ವಲ್ಪ ಬೆನ್ನು ನೋವು ಅದೆಲ್ಲ ಇತ್ತು, ಅದೆಲ್ಲ ಕಡಿಮೆ ಆಗಿದೆ. ನಮಗೂ ಬಿಸ್ನೆಸ್ನಲ್ಲಿ ದಿನೇ ದಿನೇ ಹೆಚ್ಚಳ ಆಗಿದೆ. ಬಿಸ್ನೆಸ್ನಲ್ಲಿ ಕೈ ಹಿಡಿದಿದ್ದಾಳೆ. ನನ್ನ ಮಗ ಈಗ MD seat, free MD seat ತೊಗೊಂಡು ಓದ್ತಾ ಇದ್ದಾನೆ. ತಾಯಿ ಯಾವತ್ತೂ ನಮಗೆ ಕೈ ಬಿಟ್ಟಿಲ್ಲ. ನಮ್ದವ್ರನ್ನ ಯಾವತ್ತೂ ಜಗನ್ಮಾತೆ ಕೈ ಬಿಡೋ ಅಂಥ ಚಾನ್ಸೇ ಇಲ್ಲ. ಪ್ರಸಾದ ಕೊಡ್ತಾರೆ, ಪ್ರಸಾದನೂ ಚೆನ್ನಾಗಿರುತ್ತೆ. ದೇವಸ್ಥಾನದ ವಾತಾವರಣ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ತಮ್ಮ ತಮ್ಮ ಏನಾದ್ರು ಕಷ್ಟಗಳಿದ್ರೆ ಇಲ್ಲಿ ಕಾಯಿನ್ ಕೊಡ್ತಾರೆ. ಆ ಕಾಯಿನ್ನ ಹರಕೆ ಅಂತ ಕಟ್ಟಿ ಆ ಕಂಬದಲ್ಲಿ ಕಟ್ಟಿದಾಗ ನಿಮ್ಮ ಇಷ್ಟಾರ್ಥ ಕೋರಿಕೆಗಳು ನ್ಯಾಯಯುತವಾಗಿದ್ದಲ್ಲಿ ಇಷ್ಟಾರ್ಥ ಕೋರಿಕೆಗಳು 100ಗೆ 100% ಈಡೇರ್ತವೆ.
ಇದು ಭದ್ರಕಾಳಿ ಅಮ್ಮನವರ ಶಕ್ತಿಪೀಠ. ಈ ಶಕ್ತಿಪೀಠಕ್ಕೆ ನಾವು ಸುಮಾರು 4-5 ವರ್ಷಗಳಿಂದಲೂ ಕುಟುಂಬ ಸಮೇತ ಪರಿವಾರವಾಗಿ ಬಂದು, ಕುಟುಂಬ ಸಮೇತ ಬಂದು ಅಮ್ಮನವರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಅಂದುಕೊಂಡ ಕೆಲಸ ಕಾರ್ಯಗಳು ಸುಗಮವಾಗಿ ಸುಲಲಿತವಾಗಿ ದೇವಿ ನಮಗೆ ವರವನ್ನು ಕೊಟ್ಟು ಕಾಪಾಡಿದ್ದಾಳೆ. ಆದ್ದರಿಂದ ನಾವು ಪ್ರತಿ ತಿಂಗಳು ಅಮಾವಾಸ್ಯೆ ದಿವಸ ಇಲ್ಲಿಗೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ. ಆದಷ್ಟು ಮಟ್ಟಿಗೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ಸುಗಮವಾಗಿ ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿಯಾಗಿವೆ. ನಾನೊಬ್ಬ ಉದ್ಯಮಿ, ಜವಳಿ ಉದ್ಯಮಿ. ನನ್ನ ಉದ್ಯಮಕ್ಕೆ ಸಾಕಷ್ಟು ಅಡೆತಡೆಗಳಿದ್ದವು. ಎಲ್ಲವೂ ನಿಷ್ಕಲಂಕವಾಗಿ ಅಮ್ಮನವರು ಎಲ್ಲ ತೀರಿಸಿ ನಮ್ಮ ಕುಟುಂಬವನ್ನು ಸಲಹುತ್ತಾ ಇದ್ದಾರೆ. ಮಕ್ಕಳ ವಿದ್ಯಾಭ್ಯಾಸ, ಮೊಮ್ಮಕ್ಕಳು ಚೆನ್ನಾಗಿ ಬೆಳೀತಾ ಇದ್ದಾರೆ, ಓದ್ತಾ ಇದ್ದಾರೆ, ಮಕ್ಕಳ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ನಮ್ಮ ಕುಟುಂಬ ತುಂಬ ತಾಪತ್ರಯದಲ್ಲಿ ಇದ್ದಂಥ ಸಮಯದಲ್ಲಿ ಅಮ್ಮನವರಲ್ಲಿ ಒಂದು ಮನವಿಯನ್ನು ಬೇಡಿಕೊಂಡು ಕುಂಬಳಕಾಯಿ ದೀಪವನ್ನು ಹಚ್ಚಿದ್ವಿ. ಸುಮಾರು 3 ವರ್ಷ ಸತತ, 3 ತಿಂಗಳು ಸತತವಾಗಿ 3 ಅಮಾವಾಸ್ಯೆ ದಿವಸ ಹಚ್ಚಬೇಕು ಅಂತ ನಮ್ಮ ಹಿರಿಯ ಅರ್ಚಕರು ಹೇಳಿದರು. ಅದೇ ಥರ ಮಾಡಿದ್ದಕ್ಕೆ ನಮಗೆ 4ನೇ ತಿಂಗಳಲ್ಲಿ ಫಲಿತಾಂಶ ಬಂತು. ಅಮ್ಮನವರ ಕಾಪಾಡಿದ್ರೆ ನಾವು ಪ್ರತಿ ಅಮಾವಾಸ್ಯೆಗೂ ಇಲ್ಲಿರ್ತೀವಿ ನಾವು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನೆಂದರೆ, ಇಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಎಲ್ಲ ಚರ್ಮ ವ್ಯಾಧಿಗಳು ಸಹ ಗುಣಮುಖವಾಗ್ತವೆ ಅಂತ ಸುಮಾರು ಜನರಲ್ಲಿ ನಾವು ಕೇಳ್ಪಟ್ಟಿದ್ದೇವೆ. ಆದ್ದರಿಂದ ಸರ್ವ ರೋಗಗಳಿಗೂ ಶಕ್ತಿ ಕಾಪಾಡಿ ಆಶೀರ್ವಾದ ಮಾಡಿ ತಾಯಿ ಎಲ್ಲ ವಿಧವಾದ ವ್ಯಾಧಿಗಳನ್ನು, ಎಲ್ಲ ಕೂಲಂಕುಷವಾದ ರೋಗಗಳನ್ನು ವಾಸಿ ಮಾಡತಕ್ಕಂತಹ ಒಂದು ಶಕ್ತಿಪೀಠ ಅಂತ ಹೇಳ್ಬೋದು. ಭದ್ರಕಾಳಿ ಸಮೇತ ಶಕ್ತಿಪೀಠ. ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ. ಈ ವೀರಭದ್ರ ಸ್ವಾಮಿಯ ದೇವಸ್ಥಾನ ಭದ್ರಕಾಳಿ ಸಮೇತ ಉದ್ದಾನ ವೀರಭದ್ರ ಸ್ವಾಮಿ ನಮ್ಮ ಮನೆ ದೇವರು. ಆದ್ದರಿಂದ ನಾವು ನಂಬಿರತಕ್ಕಂಥ ದೇವರು ಯಾವ ವಿಧವಾದ ತೊಂದರೆಯೂ ಕೊಡದ ಕೈ ಬಿಡೋದಿಲ್ಲ ಅಂತ ಹೇಳಿ ಈ ಪ್ರತಿ ತಿಂಗಳು ಈ ದೇವಸ್ಥಾನಕ್ಕೆ ಬಂದು ನಾವು ಪೂಜಾ ಕೈಂಕರ್ಯಗಳನ್ನು ಕ್ರಮಯುತವಾಗಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ದೇವಿ ನಮಗೆ ತುಂಬಾ ಒಳ್ಳೆಯದನ್ನು ಮಾಡಿದೆ.
ನಾವು ಇಲ್ಲಿ ಬಂದು ಸ್ನಾನ ಮಾಡಿ ಹರಕೆ ಕಟ್ಟಿದ್ರಿ. ನಮ್ಗೆ ಹರಕೆ ಪರಿಹಾರ ಎಲ್ಲ ಆಯಿತು, ಆರೋಗ್ಯ ಒಳ್ಳೆಯದಾಯಿತು, ತುಂಬ ಶಾಂತಿ ಇದೆ ಮನೆಯಲ್ಲಿ. ನಮ್ಗೆ ತುಂಬ ಇಷ್ಟ ಆಯಿತು ಅಮ್ಮ. ಅವಾಗವಾಗ ಬರ್ತಾಯಿದ್ರಿ ನಾವು. ಇನ್ನೂ 4-5 ಜನಕ್ಕೆ ನಾನು ಹೇಳಿದ್ದೀನಿ ಸ್ವಾಮಿ, ಎಲ್ಲರೂ ಬರ್ತಾಯಿದ್ದಾರೆ. ತುಂಬ ಒಳ್ಳೆಯದಾಗಿದೆ ನಮಗೆ. ನಮಗೆ ಮನೆ ಸ್ವಲ್ಪ ಕಷ್ಟ ಇತ್ತು, ಹಣ ಕಾಸೆಲ್ಲ ಎಲ್ಲ ಸೌಕರ್ಯ ಮಾಡಿಕೊಟ್ರು ಅಮ್ಮ. ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಸರಿ ಹೋಯ್ತು. ಇನ್ನೂ ಆಗಬೇಕು ಅಂತ ನಾವು ಬರ್ತಾಯಿದ್ರಿ ಅಮ್ಮನ್ನ ಬೇಡ್ಕೊಂಡು. ನಮಗೆ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು ಸರ್, ಅದರಿಂದ ಬಂದು ಅಮ್ಮನ್ನ ಕೇಳ್ಕೊಂಡ್ರಿ, ಅದೆಲ್ಲ ಪರಿಹಾರ ಮಾಡಿಕೊಟ್ರು. ಇವಾಗ ಮಗಳಿಗೆ ಲೀಸ್ಗೆ ಹಾಕಬೇಕು ಅಂತ ಇದ್ರಿ, ಮನೆ ಲೀಸ್ಗೆ ಹಾಕ್ಕೊಂಡ್ರಿ.
ಇನ್ನೂ ಒಂದು ಹರಕೆ ಮಾಡ್ಕೊಂಡಿದ್ದೀವಿ, ಅದು ಆಗಬೇಕು, ಬರ್ತಾಯಿದ್ದೀವಿ ಸ್ವಾಮಿ.
ನಮಸ್ತೆ, ನನ್ನ ಹೆಸರು ವಿನಯ್ ಅಂತೇಳಿ. ನಾವು ವಿಜಯಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಬಂದಿರೋದು. ಇಲ್ಲಿ ಒಂದ್ಸರಿ ಬಂದು ಕುಂಬಳಕಾಯಿ ಒಳಗಡೆ ದೀಪ ಹಚ್ಚಿದ್ವಿ, ತುಂಬ ಒಳ್ಳೆಯದಾಗಿದೆ. ಶಕ್ತಿಪೀಠ ಭದ್ರಕಾಳಿ ಅಮ್ಮನವರು ತುಂಬ ಚೆನ್ನಾಗಿದೆ. ವಾರ ವಾರನೂ ಬರ್ತೇವೆ ಇಲ್ಲಿ. ಅತ್ಯುತ್ತಮ ಒಳ್ಳೆಯ ಶಕ್ತಿ ಇದೆ. ಶಕ್ತಿಪೀಠ ಅಂತಲೇ ಹೆಸರಿದೆ, ತುಂಬ ಒಳ್ಳೆಯದಾಗಿದೆ. ಇಲ್ಲಿ ತೀರ್ಥ ಸ್ನಾನ ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ನಡೀತಾ ಇರುತ್ತೆ. ಇಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಯಾವ ಏನು ಕಾಯಿಲೆ ಇರುತ್ತೆ ಅದೆಲ್ಲ ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನಾವೊಂದು 2-3 ಸಲ ತೀರ್ಥ ಸ್ನಾನ ಮಾಡಿದ್ದೀವಿ.
ನಾವು ಇಲ್ಲಿ ದಾವಣಗೆರೆಯವರು. ಫಸ್ಟ್ ಇಲ್ಲೇ ತಾವರೆಕೆರೆಯಲ್ಲೇ ಇದ್ದಿದ್ದು. ಇವಾಗ ಟಿನ್ ಫ್ಯಾಕ್ಟ್ರಿ ಹತ್ರ ಇದ್ದಿದ್ವಿ. ದೇವಸ್ಥಾನಕ್ಕೆ ಬರೋಣ, ಅಮಾವಾಸ್ಯೆ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತ ಹೇಳಿದರು. ಇವಾಗೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಮುಂಚೆ ಇಷ್ಟಿರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಜನ ತುಂಬಾ ಜಾಸ್ತಿ ಜನನೂ ಬಂದಿದ್ದಾರೆ. ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿದರೆ ಮತ್ತೆ ಮತ್ತೆ ಬರಬೇಕು ಅಂತ ಅನಿಸ್ತಾ ಇದೆ. ಚೆನ್ನಾಗಿದೆ, ತುಂಬ ಖುಷಿ ಆಗ್ತಾ ಇದೆ. ನಮ್ಮನೆ ಅಕ್ಕಪಕ್ಕ ಇರೋರ್ನೆಲ್ಲ ಕರ್ಕೊಂಡು ಬಂದಿದ್ದೀನಿ, ಅವರು ಎಲ್ಲ ತುಂಬ ಖುಷಿಯಾಗಿದ್ದಾರೆ. ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿದರು.
ಬೆಂಗಳೂರೇನೆ, ಜಾಲಹಳ್ಳಿ ವಿಲೇಜಲ್ಲಿಂದ ಬಂದಿರೋದು. ಇಲ್ಲಿ ಜಾಗ ಗೊತ್ತಿರಲಿಲ್ಲ. ನಾವು ಒಂದಿನ ಬುಧವಾರ ಬಂದು ನೋಡ್ಕೊಂಡು ಹೋಗಿದ್ವಿ. ಇಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು ಅಂತ ಬಂದ್ವಿ. ಫಸ್ಟ್ ವಾರ ತೀರ್ಥ ಸ್ನಾನ ಮಾಡಿ ಹರಕೆ ಕಟ್ಕೊಂಡ್ವಿ. ಅದು ಆರೋಗ್ಯಕ್ಕೆ ಅಂತ ಹರಕೆ ಕಟ್ಕೊಂಡ್ವಿ. ಅದು ಮುಗೀತು, ತುಂಬ ಚೆನ್ನಾಗಿ ಆಗಿದೆ. ನೀವು ಬಂದು ಒಂದ್ಸಲಿ ವಿಸಿಟ್ ಮಾಡಿ, ಚೆನ್ನಾಗಾಗುತ್ತೆ. ಆರೋಗ್ಯ ಸಮಸ್ಯೆ ಅಂದರೆ ತುಂಬ ನನ್ನ ಕೈಲಿ ಆಗ್ತಾ ಇರಲಿಲ್ಲ, ಇಷ್ಟು ದೂರ ಬರೋಕ್ಕೂ ಆಗ್ತಾ ಇರಲಿಲ್ಲ.
ಅದು ಇವಾಗ ಚೆನ್ನಾಗಿ ಆಗ್ತಾಯಿದೆ. ನಾನು ಒಬ್ಬಳೇ ಬರ್ತೀನಿ. ಒಂದ್ಸಲಿ ವಿಸಿಟ್ ಮಾಡಿ ಎಲ್ಲ ಪರಿಹಾರ ಆಗುತ್ತೆ ಪ್ರತಿಯೊಂದು.
ನಾನು ಇಲ್ಲಿ ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಬರ್ತಾಯಿದ್ದೀನಿ. ಏನಂದರೆ ನನಗೆ ತುಂಬ ಒಂದು ಜಾಂಡೀಸು, ಆಮೇಲೆ ತುಂಬ ಕಾಯಿಲೆ ಆಗಿ ನಾನು ಹಾಸ್ಪಿಟ್ಲಲ್ಲಿ ನನಗೆ ಬದುಕೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಆ ಥರ ಇದರಲ್ಲಿ ನಾನು ಆಗ ನಮ್ಮ ಮನೇಲಿ ತುಂಬ ಬೇಡ್ಕೊಂಡು, ದೇವ್ರ ಹತ್ರ ಬೇಡ್ಕೊಂಡು, ಮನೆಯಿಂದನೇ ಕಾಣಿಕೆ ಕಟ್ಟರು ಸರ್. ಮನೆಯಿಂದ ಕಾಣಿಕೆ ಕಟ್ಟಿ ಆವಾಗ ಹೇಳಿದ್ರು. ಸರಿ, ಆಮೇಲೆ ನಾವು ಬಂದಾದಮೇಲೆ ನಾನು ಇದು ಪವಾಡ ಅಂತಲೇ ಹೇಳಬೇಕು. ಅಮ್ಮ ಭದ್ರಕಾಳಿ ಅಮ್ಮ, ನಮ್ಮ ಮನೆ ದೇವರು ತಮಿಳ್ನಾಡಲ್ಲಿ ತಿಲ್ಲೆ ಕಾಳಿಯಮ್ಮ ಅಂತ ಇರೋದು. ನಿಮ್ಗೆ ಅಲ್ಲಿ ಹೋಗೋಕ್ಕಾಗಲ್ಲ ಅಂದರೆ ನಾನು ವಾರ ವಾರ ಇಲ್ಲಿ ಬರ್ತೀನಿ. ನಾನು ಬರೋಕ್ಕಾಗಿಲ್ಲ, ನಮ್ಮ ತಾಯಿ ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಬರ್ತಾಳೆ. ನಿಜವಾಗ್ಲೂ ತುಂಬ ಅಮ್ಮನ ಶಕ್ತಿ ಇದೆ. ನನಗೆ ಫಸ್ಟು ನಾನು ಕಾಣಿಕೆ ಕಟ್ಟಿದ್ದು ಮನೆಯಿಂದ ಬಂದ್ಬಿಟ್ಟು ಅವರು 5 ರೂಪಾಯಿ ಕಾಣಿಕೆ ಕಟ್ಟಿ, 3 ರೂಪಾಯಿ ಕಾಣಿಕೆ, ಫಸ್ಟು 3 ರೂಪಾಯಿ ನನ್ನ ಆರೋಗ್ಯಕ್ಕಾಗಿ 3 ರೂಪಾಯಿ ಕಾಣಿಕೆ ಕಟ್ಟಿ ಚೆನ್ನಾಗಿ ಆಗ್ಬೇಕಂತ ಇಲ್ಲಿ ಬರೋಕ್ಕಾಗಲಿಲ್ಲ. ಅವರು ಯೂಟ್ಯೂಬಲ್ಲಿ ಏನೋ ನೋಡಿ ಈ ಥರ ಕಾಣಿಕೆ ಕಟ್ಟಿ ಅವ್ರು ಅವಾಗ ಮನೆಯಿಂದನೇ ಬೇಡ್ಕೊಂಡ್ರು. ಆದರೆ ನನಗೆ ಇಲ್ಲಿ ಕರ್ಕೊಂಬರ್ಬೇಕಾದ್ರೆ ನನಗೇನು ಹೇಳಲಿಲ್ಲ ಎಲ್ಲಿಗೆ ಅಂತ. ಆಮೇಲೆ ನಾನು ಚೆನ್ನಾಗಾದ್ಮೇಲೆ ಇಲ್ಲಿ ಕರ್ಕೊಂಬಂದಿದ್ದವರು. ಕರ್ಕೊಂಬಂದಾದ್ಮೇಲೆ ಗೊತ್ತಾಯ್ತು ನನಗೆ ಈ ಥರ ನೋಡು ಈ ಥರ ಆಯ್ತು ಇಲ್ಲಿ ದೇವಸ್ಥಾನದಲ್ಲಿ ಅಂತ. ಆಮೇಲೆ ನಾವು ಇಲ್ಲಿ ಬಂದು 5 ವಾರ 3 ವಾರ ಕುಂಬಳಕಾಯಿ, ಆಮೇಲೆ 1 ವಾರ ನಿಂಬೆಹಣ್ಣು, ಆಮೇಲೆ 1 ವಾರ ಬೆಲ್ಲದ್ದು ಇದಾಕಿ ಈಗ ದೇವ್ರ ದಯೆಯಿಂದ ಅಮ್ಮ ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ತೀರ್ಥಸ್ಥಾನ ಅದೇ ನನಗೆ ಸ್ವಲ್ಪ ನಡೆಯೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಆವಾಗ ನಮ್ಮ ಇವರು ನಮ್ಮ ಶಾಸ್ತ್ರಿ ನಾಗರಾಜ ಶಾಸ್ತ್ರಿಗಳ ಹತ್ರ ಬಂದು ಮಾತಾಡಿದ್ರು. ಅವ್ರು ಹೇಳಿದ್ರು ಒಂದು 3 ವಾರ ನೀನು ತೀರ್ಥ ಸ್ನಾನ ಮಾಡು ಅಂತ ಹೇಳಿದ್ರು. ಈಗ ಒಂದು ಅಮಾವಾಸ್ಯೆಗೆ, ಪೌರ್ಣಮಿಗೆ, ಅಮಾವಾಸ್ಯೆಗೆ ಒಂದ್ಸರಿ 3 ಸರಿ ತೀರ್ಥ ಸ್ನಾನ ಮಾಡಿದ್ರೆ ನಿಂಗೆ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ನಾನು ನಿಜವಾಗ್ಲೂ ನಾನು ಇಲ್ಲಿ ನಾನು ನನ್ನ ಆರೋಗ್ಯ ನಾನು ನೋಡಿದ್ರೆ ಇವಾಗ ತುಂಬ ಚೆನ್ನಾಗಿದ್ದೀನಿ. ನಾನು 52 kg ಆಗಿಬಿಟ್ಟಿದೆ. ಫಸ್ಟ್ 80 kg ಇದ್ದೆ, 82 kg ಇದ್ದೆ. ತಿರ್ಗಾ 52 kg ಆಗಿ ಇವಾಗ ತಿರ್ಗಾ ನಾನು ಅದೇ ದೇವ್ರ ದಯೆಯಿಂದ ಇವಾಗ ಚೆನ್ನಾಗಿದ್ದೀನಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
TV Kannada.